Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ರನ್ನನ ಗದಾಯುದ್ಧ. ಪ್ರಸ್ತುತಿ ಸುಶೀಲಾ ಕೆ ಪದ್ಯಾಣ.
ರನ್ನ ಮಹಾಕವಿ 10ನೆಯ ಶತಮಾನದ ಕವಿ. ರತ್ನತ್ರಯರಲ್ಲಿ ಒಬ್ಬನೆನಿಸಿದ ಇವನ ಕಾಲ ಕ್ರಿಸ್ತಶಕ 949ರಿಂದ 1020ರ ಕಾಲಾವಧಿ. ಆದಿಕವಿ ಪಂಪನ ಕಿರಿಯ ಸಮಕಾಲೀನನಾಗಿದ್ದ ರನ್ನನು ಕ್ರಿಸ್ತಶಕ 949ರಲ್ಲಿ ಬೆಳುಗುಲಿ ಎಂಬಲ್ಲಿ ಜನಿಸಿದನು. ಈತನ ತಂದೆ ಜಿನವಲ್ಲಭ, ತಾಯಿ ಅಬ್ಬಲಬ್ಬೆ. ಕವಿಚಕ್ರವರ್ತಿ, ಕವಿರತ್ನ ಮುಂತಾದ ಬಿರುದುಗಳನ್ನು ಪಡೆದಿದ್ದ ಕವಿ ರನ್ನನು ಕನ್ನಡ ಸಾಹಿತ್ಯದ ಮಹಾ ಮುಕುಟದಲ್ಲಿನ ಮೂರು ಅನರ್ಘ್ಯ ರತ್ನಗಳಲ್ಲಿ ಒಬ್ಬ. 10ನೆಯ ಶತಮಾನದಲ್ಲಿ ಜೀವಿಸಿದ್ದ ಈ ಜೈನ ಕವಿಯು ಅಜಿತನಾಥ ಪುರಾಣ, ಸಾಹಸ ಭೀಮ ವಿಜಯಂ ಅಥವಾ ಗದಾಯುದ್ಧ ಎಂಬ ಎರಡು ಪ್ರಮುಖ ಕೃತಿಗಳನ್ನು ರಚಿಸಿದ್ದಾನೆ. ಕರ್ನಾಟಕವನ್ನಾಳಿದ ತೈಲಪನ ಮಗ ಸತ್ಯಾಶ್ರಯನು ಚೋಳರಾಜನನ್ನು ಗೆದ್ದು ಕಾಂಚೀಪುರವನ್ನು ಧ್ವಂಸ ಮಾಡಿ ಗುಜರಾತನ್ನೂ ಗೆದ್ದು ಪರಾಕ್ರಮವನ್ನು ಮೆರೆದ ಯುವರಾಜನ ಸಾಹಸವನ್ನು ವರ್ಣಿಸುವ ಸಲುವಾಗಿ ರನ್ನನು ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಎಂಬ ಕಾವ್ಯವನ್ನು ರಚಿಸಿದನು. ಚಾಲುಕ್ಯ ಚಕ್ರವರ್ತಿ ತೈಲಪನು ಈ ಕಾವ್ಯವನ್ನು ಕೇಳಿ ಸಂತೋಷಪಟ್ಟು ರನ್ನನಿಗೆ ಕವಿಚಕ್ರವರ್ತಿ ಎಂಬ ಬಿರುದನ್ನು ನೀಡಿ ಗೌರವಿಸಿದನಂತೆ. ಗದಾಯುದ್ಧ ಅಥವಾ ಸಾಹಸ ಭೀಮ ವಿಜಯಂ ಕೃತಿಯಲ್ಲಿ ಒಟ್ಟು 10 ಆಶ್ವಾಸಗಳಿದ್ದು ಮಹಾಭಾರತದ ಒಂದು ಭಾಗವನ್ನು ಮಾತ್ರ ಕಾವ್ಯದ ವಸ್ತುವನ್ನಾಗಿ ಆರಿಸಿಕೊಂಡ ಕವಿ ಸಿಂಹಾವಲೋಕನ ಕ್ರಮದಲ್ಲಿ ಸಮಸ್ತ ಭಾರತದ ಕಥೆಯನ್ನೂ ಸೂಚ್ಯವಾಗಿ ನಿರೂಪಿಸಿದ್ದಾನೆ. ರನ್ನ ತನ್ನ ಕಾವ್ಯಕ್ಕೆ ಭೀಮನನ್ನೇ ಕಥಾನಾಯಕನಾಗಿ ಮಾಡಿಕೊಂಡು ಸಾಹಸ ಭೀಮ ವಿಜಯಂ ಎಂದು ಹೆಸರು ಕೊಟ್ಟಿದ್ದಾನೆ. ಇರಿವ ಬೆಡಂಗ, ಅಮ್ಮನ ಗಂಧವಾರಣ, ಸಾಹಸಾಂಕ ಚಾಳುಕ್ಯ ನಾರಾಯಣ, ಅಕಳಂಕ ಚರಿತ ಎಂಬ ಸತ್ಯಾಶ್ರಯನ ಹಲವು ಬಿರುದುಗಳನ್ನು ಮಧ್ಯಮ ಪಾಂಡವನಾದ ಭೀಮನಿಗೆ ಹೊರಿಸಿ ಆ ರಾಜನನ್ನೇ ಕಥಾನಾಯಕನಾಗಿ ಕಲ್ಪಿಸಿಕೊಂಡು ಭೀಮನೊಳ್ ಪೋಲಿಸಿ ಪೇಳ್ದೆನ್ ಈ ಗದಾಯುದ್ಧಮಂ ಎಂದು ಸ್ವತಃ ರನ್ನನೇ ಹೇಳಿಕೊಂಡಿದ್ದಾನೆ. ರನ್ನನ ಕಾವ್ಯದ ಹೆಸರೇ ಸೂಚಿಸುವಂತೆ ಗದಾಯುದ್ಧವೇ ಕಾವ್ಯದ ಪ್ರಮುಖ ವಸ್ತು. ಸಮರ್ಥ ನಾಯಕ ಭೀಮನೆಂಬಂತೆ ಕವಿ ಚಿತ್ರಿಸಿದ್ದರೂ ಪ್ರತಿನಾಯಕನಾದ ದುರ್ಯೋಧನನ ಗುಣ ಗಾಂಭೀರ್ಯಗಳನ್ನು ಮೆಚ್ಚಿ ಹೊಗಳಿದ್ದಾನೆ. ಮಾತ್ರವಲ್ಲ, ಅವನನ್ನು ಮಹಾನುಭಾವನನ್ನಾಗಿಸಿದ್ದಾನೆ. ಏನ ಅಭಿಮಾನಧನಂ ಸುಯೋಧನಂ ಎಂಬ ಉದ್ಗಾರವನ್ನು ಹೊರಡಿಸುತ್ತಾನೆ. ಕರ್ಣಾವಸಾನದ ಸಂದರ್ಭದಲ್ಲಿ ಆತ್ಮೀಯ ಗೆಳೆಯನ ವಿಯೋಗ ಯಾವ ರೀತಿ ಮನುಷ್ಯನ ನಿಜವಾದ ಬಾಂಧವ್ಯ ಮನಸ್ಸನ್ನು ಕುಗ್ಗುವಂತೆ ಮಾಡುತ್ತದೆ ಎಂಬ ಮಾರ್ಮಿಕ ವರ್ಣನೆ ಇದೆ. ಶರಶಯ್ಯೆಯಲ್ಲಿರುವ ಭೀಷ್ಮರ ಹಿತೋಪದೇಶದ ಸಂಧಿಯ ಮಾತುಗಳಿಗೆ ಪ್ರತಿಯಾಗಿ ನೆಲಕಿರಿವೆನೆಂ ಬಗೆದಿರೇ ಛಲಕಿರಿವೆಂ ಪಾಂಡುಸುತರೊಳ್ ಈ ನೆಲವಿದು ಪಾಳ್ನೆನವೆನಗೆ ದಿನಪಸುತನಂ ಕೊಲಿಸಿದ ನೆಲನೊಡನೆ ಪುದುವಾಳ್ದಪೆನೇ ಎಂಬಲ್ಲಿ ಆತ್ಮೀಯ ಗೆಳೆಯ ಕರ್ಣನಿಲ್ಲದ ಈ ನೆಲ ಪಾಳ್ನೆಲ, ತಾನು ನೆಲಕ್ಕಾಗಿ ಯುದ್ಧ ಮಾಡುವೆನೆಂದು ಭಾವಿಸಿದರೆ ಛಲಕ್ಕಾಗಿ ಹೋರಾಡುವೆನು ಎಂಬುದಾಗಿ ತನ್ನ ಛಲದ ಪರಾಕಾಷ್ಠೆಯನ್ನು ನೇರ ನುಡಿಗಳಲ್ಲಿ ದುರ್ಯೋಧನ ತಿಳಿಸುತ್ತಾನೆ. ಮುಂದೆ ಭೀಷ್ಮರ ಸಲಹೆಯಂತೆ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತ ದುರ್ಯೋಧನನನ್ನು ಭೀಮನು ಹೊರಗೆ ಬರುವಂತೆ ಮೇಘಗಳ ಘರ್ಜನೆಯನ್ನು ಮೀರಿಸುವ ಅಬ್ಬರದ ಮಾತುಗಳನ್ನು ಕೇಳಿದ ದುರ್ಯೋಧನನಿಗೆ ಆ ರವಮಂ ನಿರ್ಜಿತ ಕಂಠೀರವಮಂ ನಿರಸ್ತ ಘನರವಮಂ ಕೋಪಾರುಣನೇತ್ರಂ ಕೇಳ್ದು ನೀರೊಳಗಿರ್ದುಂ ಬೆಮರ್ದನುರಗ ಪತಾಕಂ ಎಂಬಲ್ಲಿ ರನ್ನ ಕವಿಯ ಸಾಹಿತ್ಯ ಸೃಷ್ಟಿಯ ಅದ್ಭುತ ಕೌಶಲ್ಯವನ್ನು ಕಾಣಬಹುದು. ರನ್ನನ ಗಂಡು ಶೈಲಿ, ಅವನ ಪದ ಪ್ರಯೋಗ ಪದ್ಧತಿ, ರಸಪ್ರತಿಪಾದನೆ, ಅಪೂರ್ವ ಸನ್ನಿವೇಶ ಚಿತ್ರಣ ಕೌಶಲಗಳು ಆತನನ್ನು ರತ್ನತ್ರಯರ ಸಾಲಿಗೆ ಕೊಂಡೊಯ್ದಿವೆ ಎನ್ನಬಹುದು.
ವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ರನ್ನನ ಗದಾಯುದ್ಧ. ಪ್ರಸ್ತುತಿ ಸುಶೀಲಾ ಕೆ ಪದ್ಯಾಣ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.